ಚಕ್ರ ವಿಧಾನವನ್ನ ಹಾವೇರಿಯ ಮತ್ತು ಸುತ್ತಮುತ್ತಲಿನ ಎಲ್ಲ ಜೈನ ಬಾಂಧವರ ಬಹು ದಿನಗಳ ಕನಸು ಹಾವೇರಿಯಲ್ಲಿ ನಾವೊಂದು ಬೃಹತ್ ಚಕ್ರ ವಿಧಾನವನ್ನು ಮಾಡಬೇಕು ಅನ್ನುವಂಥ ಭಾವನೆಯನ್ನ ಮಾಡಿಕೊಂಡು ಬಂದಿದ್ರು. ಅದನ್ನ ಡಿಸೆಂಬರ್ ಹನ್ನೆರಡರಿಂದ ಇಪ್ಪತ್ತರಂಕ ಇವರು ನೆರವೇರಿಸುವಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಈ ಶ್ರೀಚಕ್ರ ಜೈನ ಧರ್ಮದಲ್ಲಿ ಬಹು ಶ್ರೇಷ್ಠವಾದಂಥ, ಬಹು ದೊಡ್ಡದಾದಂಥ ಆರಾಧನಾ ವಿಧಾನ ಇದೆ. ಇದು ಎಂಟು ದಿನಗಳ ಕಾಲ ಸತತವಾಗಿ ಸಿದ್ಧರನ್ನ ಆರಾಧಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ್ಕೊಂಡು ಮಾಡೋರಿದ್ದಾರೆ. ಮುಖ್ಯವಾಗಿ ಸಿದ್ಧರಾಗುವಂಥ ಭಾವನೆಯಿಂದ ಎಂಟು ಕರ್ಮಗಳನ್ನ ನಾಶ ಮಾಡಿದಾಗ ಸಿದ್ಧತ್ವ ಪ್ರಾಪ್ತವಾಗ್ತದೆ. ಒಮ್ಮೆ ಸಂಸಾರಿ ಜೀವವು ಎಂಟು ಕರ್ಮಗಳನ್ನ ನಾಶ ಮಾಡಿ ಸಿದ್ಧರಾದರೆ ಮತ್ತೆ ಸಂಸಾರದಲ್ಲಿ ತಿರುಗಾ ಅವರು ಜನ್ಮ ಮತ್ತು ಮರಣವನ್ನ ಪಡೆಯುವುದಿಲ್ಲ. ಅನಂತ ಕಾಲ ತನಕ ಸಹ ಅವರು ಸಿದ್ಧಾಲಯದಲ್ಲಿ ಮೂರು ಲೋಕದ ತುದಿಯಲ್ಲಿ ಸಿದ್ಧ ಲೋಕವಿದೆ, ಅಲ್ಲಿ ವಿರಾಜಮಾನರಾಗಿರ್ತಾರೆ. ಆ ಭಾವನೆಯೊಂದಿಗೆ ಎಲ್ಲರೂ ಸಹ ಸಿದ್ಧ ಚಕ್ರವನ್ನ ಮಾಡುವಂತ ಜೈನ ಧರ್ಮದಲ್ಲಿ ಬಹಳ ಶ್ರೇಷ್ಠವಾದಂಥದ್ದು. ಜೀವನದಲ್ಲಿ ಒಂದು ಬಹಳ ವಿಶುದ್ಧಿ ಭಾವದೊಂದಿಗೆ ಮುನಿಗಳ ಸಾನ್ನಿಧ್ಯದಲ್ಲಿ ನಾವೊಂದು ಸಿದ್ಧಚಕ್ರ ವಿಧಾನ ಮಾಡಬೇಕು ಅಂತೇಳಿ ಎಲ್ಲ ಜೈನ ಬಾಂಧವರು ಸಹ ಈ ಕನಸನ್ನ ಕಾಣ್ತಾರೆ. ಅಂತ ಒಂದು ದೊಡ್ಡ ವಿಧಾನವನ್ನ ಹಾವೇರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಕರ್ಮಗಳನ್ನ ನಾಶ ಮಾಡಿ ಎಲ್ಲರೂ ಸಹ ಸಿದ್ಧರಾಗಬೇಕು ಅನ್ನುವಂಥ ಭಾವನೆಯೊಂದಿಗೆ ಈ ವಿಧಾನವನ್ನ ಮಾಡಲಾಗ್ತಾ ಇದೆ. ಸರ್ಕಾರದಿಂದ ಎಲ್ಲ ಜನಗಣತಿ ಮತ್ತು ಜಾತಿ ಗಣತಿಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಜಾತಿಯವರು ಸಹ ತಮ್ಮ ತಮ್ಮ ಜಾತಿಯ ಉಲ್ಲೇಖಗಳನ್ನು ಅವಶ್ಯವಾಗಿ ಮಾಡಬೇಕು. ಯಾರು ಇದರಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆಗಳನ್ನು ಮಾಡದೆ ವಾಸ್ತವದಲ್ಲಿ ನಾವು ಯಾವ ಜಾತಿಯವರಿದ್ದೀವಿ ಅದೇ ಜಾತಿ ಜಾತಿ ಕಾಲಮಲ್ಲಿ ಅದೇ ಜಾತಿ ಉಲ್ಲೇಖವನ್ನು ಮಾಡಬೇಕು. ಈ ಉದಾಹರಣೆಗೆ ಜೈನರು ಜೈನರು ಜೈನ ಅನ್ನೋದನ್ನೇ ಉಲ್ಲೇಖ ಮಾಡಬೇಕು. ಇನ್ನು ಯಾವುದೇ ರೀತಿಯಾದಂಥ ಉಪಜಾತಿಗಳನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ ಅಲ್ಲಿ.
ಇದು ಉಪಜಾತಿ ಬರುವುದರಿಂದ ಬರೆಯುವುದರಿಂದ ಮುಂದೆ ಗೊಂದಲಗಳಿಗೆ ಕಾರಣವಾಗ್ತದೆ. ದಿಗಂಬರಲ್ಲಿ ಎರಡು ಪ್ರಕಾರ, ದಿಗಂಬರರು ಮತ್ತು ಶ್ವೇತಾಂಬರರು, ಈ ಪ್ರಕಾರ ಎರಡು ಪ್ರಕಾರ ಇದ್ದಾರೆ. ಯಾರು ದಿಗಂಬರ ಜೈನರಿದ್ದಾರೆ ಅವರು ಮುಂದೆ ದಿಗಂಬರು ಜೈನ ಅಂತೇಳಿ ಉಲ್ಲೇಖ ಮಾಡಬೇಕು. ಇನ್ನು ಯಾರು ಶ್ವೇತಾಂಬರಿದ್ದಾರೆ ಅವರು ಶ್ವೇತಾಂಬರ ಜೈನ ಅಂತ ಉಲ್ಲೇಖ ಮಾಡೋದ್ರಿಂದ ಏನಾಗ್ತದೆ, ಎಲ್ಲವೂ ಸಹ ಸುವ್ಯವಸ್ಥಿತವಾಗಿ ಎಲ್ಲ ಜಾತಿ ಗಣತಿಗಳು ಸುವ್ಯವಸ್ಥಿತ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನು ಉಪಜಾತಿಗಳನ್ನ ಕೆಲವೊಂದು ಕೊಟ್ಟಿದ್ದಾರೆ, ಅಲ್ಲಿ ಬರಿಬೇಕಾದ ಅವಶ್ಯಕತೆನೂ ಇಲ್ಲ. ಉಪಜಾತಿ ಅಲ್ಲೂ ಸಹ ಉಪಜಾತಿನೂ ಜೈನ ಅಂತೇಳಿ ನಮ್ಮ ಹೆಸರು ಮಾಡ್ಬೋದು. ನಮ್ಮದು ಜೈ ಅಹಿಂಸಾ ಧರ್ಮ. ಅಹಿಂಸಾ ಧರ್ಮ ಶ್ರೇಷ್ಠವಾದಂಥದ್ದಿದೆ. ಈ ದೇಶಕ್ಕೆ ಹಿಂದೂಸ್ತಾನ ಅಂತೇಳಿ ಸಹ ಹೆಸರಿದೆ. ಹಿಂದೂಸ್ತಾನ ಅಂತ ಹೇಳಿದ್ರೆ ಬಂಧುಗಳೇ, ಹಿಂಸೆಯಿಂದ ದೂರಿರುವಂಥವರೇ ಹಿಂದೂಗಳು. ಅಂದ್ರೆ ಹಿಂಸೆಯಿಂದ ದೂರ ಇರುವಂಥವರು, ಹಿಂಸೆ ಮಾಡುವಂತ ಕಾರ್ಯದಿಂದ ಕೃತ ಕರಿತವಾಗಿ ಯಾರು ಹಿಂದೆ ಸರಿದಿರ್ತಾರೆ, ಅಂತ ಕಾರ್ಯಗಳನ್ನ ತ್ಯಾಗ ಮಾಡ್ತಾರೆ, ಅಂಥವರೆಲ್ಲರೂ ಹಿಂದೂಗಳಿದ್ದಾರೆ. ಅಂತ ಒಂದು ಹಿಂದೂಸ್ತಾನದಲ್ಲಿ ನಾವಿವತ್ತು ಹಿಂಸಾ ತಾಂಡವ ನೃತ್ಯವನ್ನ ಆಡುವುದನ್ನು ನೋಡ್ತಾ ಇದ್ದೀವಿ ಬಂಧುಗಳೇ. ಇಡೀ ವಿಶ್ವದಲ್ಲಿಯೇ ಭಾರತ ದೇಶ ಒಂದು ದೇವರ ಸ್ಥಾನದ ಹಾಗೆ, ಯಾವ ರೀತಿ ಮನೆಯಲ್ಲಿ ಒಂದು ದೇವರ ಮನೆ ಇರ್ತದೆ, ಅದೇ ರೀತಿಯಾಗಿ ಇಡೀ ವಿಶ್ವದಲ್ಲಿಯೇ ಭಾರತವನ್ನ ದೇವರ ಸ್ಥಾನದ ರೂಪದಲ್ಲಿ ಪೂಜ್ಯತಾ ಭಾವದಿಂದ ನೋಡ್ತಿದ್ರು. ಇದಕ್ಕೆ ಕಾರಣ ಎಲ್ಲವರು ಹಿಂದೂಗಳಾಗಿದ್ರು. ಏನಾಗಿದ್ರು ಇಲ್ಲಿ? ಹಿಂದೂಗಳಾಗಿದ್ರು ಮತ್ತು ಅಹಿಂಸಾ ಧರ್ಮವನ್ನ ಅನುಕರಣೆಯನ್ನ ಮಾಡ್ತಿದ್ರು. ಅಂತ ಒಂದು ಅಹಿಂಸಾ ಧರ್ಮದ ಪ್ರಚಾರ ಆಗ್ಬೇಕು. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಜಾತಿ ಪಂಗಡ ಮತ್ತು ರಾಗ ದ್ವೇಷಗಳಾಗದೆ ನಾವೆಲ್ಲರೂ ಅಹಿಂಸಾ ಧರ್ಮವನ್ನ ಅನುಕರಣೆ ಮಾಡುವುದರಿಂದ ದೇಶಕ್ಕೆ, ರಾಷ್ಟ್ರಕ್ಕೆ, ಸಮಾಜಕ್ಕೆ ಮತ್ತು ವ್ಯಕ್ತಿಗೆ ಉಳಿತಾಗ್ತದೆ ಬಂಧುಗಳೇ. ಇವತ್ತು ಅದರ ಪ್ರಚಾರ ಜಾಸ್ತಿ ಆಗ್ಬೇಕು. ನಮ್ಮ ದೇಶದಲ್ಲಿ ಮೊದಲು ಹಾಲಿನ ಮತ್ತು ತುಪ್ಪದ ಮತ್ತು ಮಜ್ಜಿಗೆಯ ಹೊಳೆ ಹರಿತಾ ಇತ್ತು. ಅಂತ ಒಂದು ದೇಶದಲ್ಲಿ ಇವತ್ತು ರಕ್ತದ ಹೊಳೆ ಹರಿತಾ ಇದೆ. ಎಲ್ಲ ಕಡೆಯಲ್ಲೂ ಕಷಾಯ ಖಾನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇವತ್ತೆಲ್ಲ ತಿನ್ನುವಂತ ಆಹಾರಗಳಲ್ಲಿ ಕಲಬೆರಕೆಗಳಾಗ್ತಾ ಇದ್ದಾವೆ. ಬಹಳಷ್ಟು ಜನ ಭಾರತ ದೇಶದಲ್ಲಿರ್ತಕ್ಕಂಥ ಭಾರತವಾಸಿಗಳು ಇಲ್ಲಿ ಹಿಂಸೆಯಿಂದ ಅವರು ಬಹು ದೂರ ಇರ್ತಿದ್ರು. ಆದರೆ ಅವ್ರಿಗೆ ಗೊತ್ತಿಲ್ದೇನೆ ಬಹಳಷ್ಟು ಖಾದ್ಯ ಪದಾರ್ಥಗಳಲ್ಲಿ ಇವತ್ತು ಕಲಬೆರಕೆಯಾಗಿ ಅಯ್ಯೋ ಹಿಂಸೆಯಿಂದ ತಯಾರಾದಂಥ ಪ್ರಾಣಿಜನ್ಯ ವಸ್ತುಗಳನ್ನ ಮಿಶ್ರಣ ಮಾಡ್ತಾ ಇದ್ರೆ, ಗೋಗಳನ್ನ ಪೂಜಿಸ್ತಾ ಇದ್ರು. ಅಂತ ಗೋಗಳ ಪೂಜೋ ಪೂಜಿಸುವವರ ಕೈಗೆ ಕೆಲವೊಂದು ವಸ್ತುಗಳನ್ನ ಕಲಬೆರಕೆ ಮಾಡಿ ಗೊತ್ ತಿಳಿದನೆ ಕೆಲವರು ಗ್ರಹಣಿಯನ್ನ ಮಾಡ್ತಾ ಇದ್ರೆ ಅಂತ ಒಂದು ಪ್ರಚಾರ ಆಗ್ಬೇಕು ಮತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಕಸಾಯಿ ಖಾನೆಗಳು ಬಂದ್ ಆಗ್ಬೇಕು. ಆವಾಗ ಮಾತ್ರ ನಮ್ಮ ದೇಶದಲ್ಲಿ ಎಲ್ಲ ಜೀವಿಗಳು, ಎಲ್ಲರೂ ಪ್ರಜೆಗಳು ಸುಖಿಯಾಗಿರ್ಲಿಕ್ಕೆ ಸಾಧ್ಯ ಅಂತೇಳಿ ಒಂದು ಪ್ರಚಾರ ಆಗ್ಬೇಕು.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಿ?
ಧರ್ಮ ಪ್ರಸ್ ಧರ್ಮಸ್ಥಳದ ಬಗ್ಗೆ ಯಾವುದೇ ರೀತಿಯಾದಂಥ ಅಪಪ್ರಚಾರ ಮಾಡುವವರು ಬಹಳಷ್ಟು ಜನ ಇರ್ತಾರೆ. ಆದರೆ ವಸ್ತುಸ್ಥಿತಿ ಯಾರೂ ಮುಚ್ಚಾಕ್ಲಿಕ್ಕೆ ಆಗೋಲ್ಲ. ಅದನ್ನು
ಕೊಲೆಗಳಾಗಿದ್ದಾವೆ, ಮುಚ್ಚಾಕಿದ್ದಾರೆ.
ವಸ್ತುಗಳನ್ನ ಹೇಗಿದೆಯೋ ಅದು ಹಾಗೆ ಪ್ರಕಟವಾಗ್ತದೆ. ಆದರೆ ಯಾವುದೇ ರೀತಿಯಾದಂಥ ಈರ್ಷ್ಯ ಭಾವದಿಂದಿರ್ಬೋದು ಅಥವಾ ಇಲ್ಲಿ ಧರ್ಮದ ಕೆಲವೊಂದು ತಿರುವುಗಳನ್ನ ಬದಲು ಮಾಡೋದಕ್ಕಾಗಿ ಹಿಂದಿನಿಂದಲೂ ಸಹ ನಮ್ಮ ದೇಶದಲ್ಲಿ ನಡ್ಕೊಂಡು ಬಂದಿದೆ. ಭಾರತ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಹಾಗೆ ಜೈನರು ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಹಿಂಸಾ ಧರ್ಮವನ್ನ ಪೂರ್ಣವಾಗಿ ಆರಾಧಿಸ್ತಕ್ಕಂಥ ಎಲ್ಲ ಪ್ರಜೆಗಳು, ಎಲ್ಲ ಬಾಂಧವರೆಲ್ಲರೂ ಸಹ ಒಗ್ಗಟ್ಟಾಗಿ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಸಂಪ್ರದಾಯ, ನಮ್ಮ ಆಚಾರ ವಿಚಾರಗಳು, ನಮ್ಮ ಪೂರ್ವಜರು ರಾಮ, ಹನುಮಾನ್ ಹಾಗೆ ಮಹಾವೀರರು, ಗೌತಮ್ ಬುದ್ಧ ಆದಿಯಾಗಿ ಏನು ಪೂರ್ವಜರು ಆರು ಹೋಗಿದ್ರು, ಧರ್ಮದ ಬೋಧನೆಯನ್ನು ಮಾಡಿದ್ರು. ಆ ಸಂಸ್ಕೃತಿಯನ್ನ ನಾಶ ಮಾಡ್ತಕ್ಕಂಥ ವಿದೇಶಿಯರ ಅದೆಷ್ಟೋ ಜನರು ಭಾರತದಲ್ಲಿದ್ದುಕೊಂಡು ಇವರಿಲ್ಲಿ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಇಲ್ಲಿಯ ಭಾರತವಾಸಿಗಳು ಜಾಗೃತರಾಗಬೇಕು ಮತ್ತು ನಮ್ಮ ಸಂಸ್ಕೃತಿ ಸಮಾಜಗಳನ್ನ ರಕ್ಷಣೆ ಮಾಡೋದಕ್ಕೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ಹಿಂದೂಸ್ತಾನದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಆದ್ಯವಾದಂಥ ಕರ್ತವ್ಯವಿದೆ ಮತ್ತು ತಮ್ಮೆಲ್ಲರಿಗೂ ತಿಳಿಯುವಂತ ಚಕ್ಷು ಇದೆ. ಬಂಧುಗಳೇ, ನೀವೆಲ್ಲರೂ ನಿಮ್ಮಲ್ಲಿ ಕಣ್ಣಿದೆ, ತಿಳಿಯುವಂತ ವಿವೇಕ ಇದೆ, ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು ಇವತ್ತು ಯಾರೇ ಬೇಕಾದ್ರೆ ಬಂದು ನಿಮ್ಮ ಅಕ್ಕ ತಂಗಿ ತಂದೆ ತಾಯಿಯರ ಬಗ್ಗೆ ಏನಾದ್ರು ಹೇಳಿದ್ರೆ ಬಂಧುಗಳ ತಾವು ಒಪ್ಪುತ್ತೀರಿ? ನೀವು ಒಪ್ಪಲ್ಲ, ನಿಮಗೆ ವಿಶ್ವಾಸ ಇದೆ. ಅದೇ ರೀತಿಯಾಗಿ ಧರ್ಮಸ್ಥಳದ ಬಗ್ಗೆ ಯಾರಾದ್ರೂ ಹೇಳಿದ್ರೆ ತಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಧರ್ಮದ ಮತ್ತು ಸತ್ಯದ ಬಗ್ಗೆ ಹೋರಾಟವನ್ನ ಮಾಡಬೇಕು ನೀವು. ಯಾಕೆಂದ್ರೆ ಮುಂದೆ ಬರುವಂತ ನಮ್ಮ ದೇಶದ ಪೀಳಿಗೆಯ ಉಳಿವು ಮತ್ತು ಅಳಿವು ಈಗಿರುವಂತಹ ಪ್ರತಿಯೊಬ್ಬರ ಪ್ರಜೆಗಳ ಕೈಯಲ್ಲಿದೆ ಬಂಧುಗಳೇ. ಅಹಿಂಸಾ ಪರಮೋ ಧರ್ಮಕಿ.
ಪ್ರತಿಯೊಬ್ಬರೂ ಸಹ ಇವತ್ತು ವಿದೇಶಿಯವರ ಕೈವಾಡ ಬಹಳ ನಮ್ಮ ದೇಶದಲ್ಲಿ ಬಹಳ ಆಗ್ತಾ ಇದೆ. ಲವ್ ಜೀವು ನಡೀತಾ ಇದೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಯುವತಿಯರನ್ನ ಅವರ ಮನವನ್ನ ಪರಿವರ್ತನೆ ಮಾಡಿ ಅವರಿಗೆ, ಯಾಕಂತ ಹೇಳಿದ್ರೆ ಪ್ರಾಯದಲ್ಲಿ ಅವರಿಗೆ ಯಾವುದು ಸರಿ ತಪ್ಪು ಅನ್ನೋದು ತಿಳಿಯುವಂತ ಜ್ಞಾನ ಇರೋಲ್ಲ. ಇವರು ಇಲ್ಲಿರುವಂತ ಕನ್ಯೆಯರನ್ನ ಇಲ್ಲಿ ಲವ್ ಜೀವ ಅಂತೇಳಿ ಗೊತ್ತಿದೆ, ಅದನ್ನ ಮಾಡಿ ದುಡ್ಡು ಕೊಟ್ಟು ಅವರಿಗೆ ಹಣ ದುಡ್ಡು ಹಾಗೇನೆ ಗಾಡಿ ಹಾಗೆ ಬಂಗಾರ ಒಡವೆ ಆದಿಗಳನ್ನು ಕೊಟ್ಟು ಆ ಹುಡುಗಿಯರನ್ನ ಇವತ್ತು ವಿದೇಶಿಯರು ಅಂದ್ರೆ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಅವರನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ವಿದೇಶಕ್ಕೆ ಕಳಿಸ್ತಾ ಇದ್ದಾರೆ. ಮತ್ತು ಇಲ್ಲಿದ್ದವರೇ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ಅವರನ್ನ ವಿದೇಶದಲ್ಲಿ ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾ ಇದ್ದಾರೆ ಬಂಧುಗಳೇ. ಅದಕ್ಕೆ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಾರತವಾಸಿಯವರು ತಮ್ಮ ತಮ್ಮ ಸಂಪ್ರದಾಯದ ಬಾಲಕ ಬಾಲಿಕೆಯರೊಂದಿಗೆ ಮತ್ತು ನಿಮ್ಮ ಪರಿವಾರದವರು ಯಾರಿಗೆ ಗೊತ್ತಿದೆ ಅಂತವರನ್ನ ಗೊತ್ತಿದ್ದವರೊಂದಿಗೆ ಸಂಬಂಧಗಳನ್ನ ಗೃಹಸ್ಥವಸ್ಥೆಯನ್ನ ಮಾಡಬೇಕು. ಇದರಿಂದ ದೇಶ, ರಾಷ್ಟ್ರ, ಸಮಾಜ ಮತ್ತು ಎಲ್ಲದಕ್ಕೂ ಉಳಿತಾಗ್ತದೆ. ದಯವಿಟ್ಟು ಯಾರು ಮೋಸ ಹೋಗಬೇಡ್ರಿ. ನಮ್ಮ ದೇಶದಲ್ಲಿ ಲಕ್ಷಾಂತರ ಬಾಲಕಿಯರು ಮೋಸ ಹೋಗಿದ್ದಾರೆ ಬಂಧುಗಳೇ. ಆದರೆ ಮೋಸ ಹೋದಂತ ಚರಿತ್ರೆಯನ್ನ ಪ್ರಪಂಚದ ಮುಂದೆ ಹೇಳುವಂತ ಸ್ಥಿತಿಯಲ್ಲಿ ಅವರೆಲ್ಲ ಹೇಳೋದಕ್ಕೆ ಅವರು ಬರ್ಲಿಕ್ಕೂ ಆಗೋಲ್ಲ ಅಂತ ಸ್ಥಿತಿಯಲ್ಲಿದ್ದಾರೆ. ಇಂತಹ ಸಿಡಿಗಳು, ಲೇಖನಗಳು ಬಹಳಷ್ಟಿದೆ ಬಂಧುಗಳೇ. ಅದಕ್ಕಾಗಿ ತಾವು ಯಾರೂ ಸಹ ಮೋಸ ಹೋಗ್ಬೇಡ್ರಿ. ಈ ರೀತಿಯಾಗಿ ಮಾಡುವಂತವರಿಗೆ ಅವರಿಗೆ ಹಣಗಳನ್ನು ಕೊಡುವಂತ ಇದು ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಹಣದ ಆವೇಶಕ್ಕಾಗ್ಲಿ ಯಾವುದಕ್ಕೂ ಸಹ ನಮ್ಮ ಸಂಸ್ಕೃತಿ, ಸಮಾಜ, ಧರ್ಮವನ್ನ ಬಂಧುಗಳೇ ಬಿಡಬೇಡಿ. ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ಸಂಬಂಧವನ್ನು ಬೆಳೆಸಿಕೊಂಡು ಪರಿವಾರ, ಸಮಾಜವನ್ನ ಉಳಿಸುವಂತ, ರಾಷ್ಟ್ರವನ್ನು ಉಳಿಸುವಂತ ಕೆಲಸವನ್ನು ಮಾಡಿ.